ಪೂಜೆಗಿದ್ರೆ
ಹ್ಞೂ, ಸ್ಟಾರ್ಟ್ ಮಾಡಿ.
ಬೈಂದೂರು ತಾಲೂಕು ನಮ್ಮ ರೈತ ಮಿತ್ರರಾಗಿ, ರೈತರ ಆಶಾಕಿರಣವಾಗಿ, ಗ್ರಾಮೀಣ ಪ್ರದೇಶದ ರೈತರ ಪ್ರೀತಿ ವಿಶ್ವಾಸವನ್ನು ಗಳಿಸಿರತಕ್ಕಂಥ ಮತ್ತು ಗ್ರಾಮೀಣ ಪ್ರದೇಶವನ್ನು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಿಂದ ಕೈಬಿಡಬೇಕೆಂದು ಅನಿರ್ದಿಷ್ಟಾವಧಿ ಧರಣಿಯ ಅಧ್ಯಕ್ಷರಾಗಿ 30ನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ರೈತ ಮಿತ್ರರು, ಒಂದು ಉತ್ತಮ ಸರಳ ಸಜ್ಜನಿಕೆ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ದೀಪಕ್ ಕುಮಾರ್ ಶೆಟ್ಟಿ ಅವರಿಗೆ ಇವತ್ತು ಜನ್ಮದಿನ. ಹಾಗಾಗಿ ಬೈಂದೂರು ತಾಲೂಕು ಎಲ್ಲ ರೈತರು ಅವರ ಜನ್ಮದಿನವನ್ನು ಬಹಳ ವಿಜೃಂಭಣೆಯಿಂದ, ಬಹಳ ಸಂತೋಷದಿಂದ ಆಚರಿಸ್ತಾ ಇದ್ದೀವಿ. ಇವತ್ತು ಬೈಂದೂರು ಆರೋಗ್ಯ ಸಮುದಾಯ ಕೇಂದ್ರದ ರೋಗಿಗಳಿಗೆ ಹಣ್ಣು ಹಂಪಲವನ್ನು ನೀಡುವುದರೊಂದಿಗೆ ಅವರು ಆದಷ್ಟು ಬೇಗ ಗುಣಮುಖರಾಗಿ ಆಸ್ಪತ್ರೆಯಿಂದ ಮನೆಗೆ ಹೋಗಬೇಕು. ಅವರ ಆಶೀರ್ವಾದದಿಂದ ದೀಪಕ್ ಕುಮಾರ್ ಶೆಟ್ಟಿ ಅವರಿಗೆ ಒಂದು ಒಳ್ಳೆ ಆರೋಗ್ಯದೊಂದಿಗೆ ಅವರು ಇನ್ನೂ ಕೂಡ ಹೆಚ್ಚು ರೈತರ ಪರವಾಗಿ ಹೋರಾಟವನ್ನು ಮಾಡಬೇಕು. ಈ ಹೋರಾಟದಲ್ಲಿ ಅವರಿಗೆ ಗೆಲುವು ಸಿಕ್ಕಿ ಸರ್ಕಾರ ಅವರಿಗೆ ಒಂದು ದೊಡ್ಡ ಗಿಫ್ಟ್ ಅನ್ನು ಕೊಡಬೇಕಾಗಿ ಎಲ್ಲ ಸಮಸ್ತ ರೈತರ ಪರವಾಗಿ ಅವರನ್ನು ವಿನಂತಿಸಿಕೊಳ್ತಾ ಇದ್ದೀನಿ. ಹಿರಿಯರಾಗಿರ್ತಕ್ಕಂಥ ನಮ್ಮ ಪಾಪ ಕೃಷ್ಣಣ್ಣನವರು, ಅನೇಕ ರೈತರು ಪಾಪ ನಮ್ಮ ಅವರೆಲ್ಲ ಗೋಪ ದೀಪಕ್ ಕುಮಾರ್ ಶೆಟ್ಟಿ ಅವರ ದೊಡ್ಡ ಅಭಿಮಾನಿಗಳು. ಹಾಗಾಗಿ ಅವರ ಅಭಿಮಾನಕ್ಕೆ ನಾವೆಲ್ಲರೂ ಸದಾ ಅವರೊಂದಿಗೆ ಇರ್ತೇವೆ ಅಂತ ಹೇಳ್ತಾ, ದೀಪಕ್ ಕುಮಾರ್ ಶೆಟ್ಟರಿಗೆ, ರೈತ ಮಿತ್ರ ದೀಪಕ್ ಕುಮಾರ್ ಶೆಟ್ಟರಿಗೆ, ರೈತ ಮಿತ್ರ ದೀಪಕ್ ಕುಮಾರ್ ಶೆಟ್ಟಿ ಅವರಿಗೆ. ರೈತರು ಒಂದು ಹೋರಾಟ ಮಾಡ್ತಿದ್ದಾರೆ. ಸರ್ ಕೊಡಿ ಸರ್, ನೀವೇ ಕೊಡಿ. ದೀಪ್ ಶೆಟ್ಟಿ ಹುಟ್ಟುಹಬ್ಬ ಮಗ, ಅವ್ರ ಜನ್ಮದಿನದಿಂದ ಕೊಡ್ತಾ ಇರೋದು. ಶೀಘ್ರ ಗುಣಮುಖರಾಗಿ ಮನೆಗೆ ಹೋಗಿ.
ಇಲ್ಲಿ ಡಾಕ್ಟ್ರು.
ದೀಪಕ್ ಕುಮಾರ್ ಶೆಟ್ಟರ್ ಲೆಟರ್ ಕೊಟ್ಟರೆ ಗೊತ್ತಾಯ್ತು. ಅದು ಹುಷಾರಿಲ್ಲ ಇವತ್ತು.
ಅವರ ಜನ್ಮದಿನ. ಸರ್, ಕೈ ಒಂದು ಕೊಡಿ ಸರ್, ಕೊಡಿ.
ನೀವು ಕೊಡಿ,
ನೀವು ಕೊಡಿ ಸರ್. ನೀವು ಕೊಡಿ, ನಮ್ಮ ಕೊಡಿ. ಕೃಷ್ಣ.
ಅಲ್ಲಿ ಬನ್ನಿ ವಾರ್ಡಗೆ.